ಫೈನಲ್ ಆಗಿ ರೆಡಿಯಾಗಿದೆ Kurkure chicken. ಟೇಸ್ಟ್ ಆಗೈತೆ, ನೋಡೋಣ ಬನ್ನಿ. ನೋಡಿ, ಈ ತರ ಕಾಣುತ್ತೆ ಕಲ್ಸಾದ್ಮೇಲೆ. ಆಗ್ಲೇ ಹೇಳಿದ್ನಲ್ಲ, ಕುರ್ಕುರೆ ತಗೋ ಬಂದಿರೋದೆಲ್ಲನೂ ಎಲ್ಲಾನು ಒಂದಕ್ಕೆ ಹಾಕೊಂಡಿದೀನಿ. ಇದು ಯಾವ ತರ ಮಾಡ್ಬೇಕಂದ್ರೆ ಪುಡಿ ಮಾಡ್ಬೇಕು, ಪೌಡರ್ ತರ. ಹಾಯ್ ಹಲೋ ಎಲ್ರಿಗೂನು, ನನ್ನ ಮತ್ತೊಂದು ಕುಕಿಂಗ್ ವ್ಲಾಗ್ಗೆ ಸ್ವಾಗತ. ಇವತ್ತು Kurkure chicken ಮಾಡೋಣ ಬನ್ನಿ, ಯಾವ ತರ ಅಂತ ಹೇಳ್ಕೊಡ್ತೀನಿ. ಗುರು, ಮೊದ್ಲು ಅಡ್ಗೆಲಿ ಯಾವತ್ತೂ ಒಂದು ಡಿಸಿಪ್ಲಿನ್ ಇರಬೇಕು. ಡಿಸಿಪ್ಲಿನ್ ನನ್ನ ಪ್ರಕಾರ ಏನಂದ್ರೆ, ಒಂದು ಅಡ್ಗೆ ಮಾಡೋಕ್ಕಿಂತ ಮುಂಚೆ ಈ ತರ ಎಲ್ಲ ಎತ್ತಿಟ್ಕೋಬೇಕು. ಏನ್ ಇವತ್ತು ಈ ತರ ಕುರ್ಕುರೆ ತಂದು ಇಟ್ಕೊಬಿಟ್ಟಿದೀನಿ ಅಂತ ಅನ್ಕೊಂಡಿದೀರಾ? ಇವತ್ತು Kurkure chicken ಮಾಡ್ತಿದ್ದೀನಿ. ಯಾವ ತರ ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಮತ್ತೆ ನಿಮ್ ಮನೇಲಿ ಟ್ರೈ ಮಾಡಿ ನೀವು ತಿನ್ನಿ, ಓಕೆನಾ? ಈಗ ಏನೇನ್ ತಗೊಂಡಿದೀನಿ, ಎಷ್ಟೆಷ್ಟು ತಗೊಂಡಿದೀನಿ ಅಂತ ಹೇಳ್ತೀನಿ ನೋಡಿ. ಮುನ್ನೂರು ಗ್ರಾಮ್ ಚಿಕನ್ ತಗೊಂಡಿದೀನಿ, ಓಕೆನಾ? ಮುನ್ನೂರು ಗ್ರಾಮ್ ಚಿಕನ್ಗೆ ಇಲ್ಲಿ ಬಂದು ಒಂದ್ ಮೊಟ್ಟೆ, ಕಾಲ್ ನಿಂಬೆಹಣ್ಣು, ಒಂದ್ ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಇನ್ನ ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಸ್ಪೂನ್ಗಿಂತ ಕಡಿಮೆ ಸಾಲ್ಟು, ಇನ್ನು ಅರ್ಧ ಸ್ಪೂನ್ಗಿಂತ ಕಡಿಮೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ಪೂನಷ್ಟು ಕರಿಬೇವು, ಕೊತ್ತಂಬರಿ, ಪುದೀನನ ಆಡಿಸ್ಕೊಂಡಿರೋದು, ಇದು ಒಂದು ಸ್ಪೂನಷ್ಟು, ಓಕೆನಾ? ಯಾವತ್ತೂ ಅಳತೆಗೆ ತಕ್ಕಂತೆ ಇರಬೇಕು. ಜಾಸ್ತಿ ಕಡಿಮೆ ಆದ್ರೂ ತುಂಬಾ ಅಡುಗೆನೇ ಹಾಳಾಗೋಗುತ್ತೆ. ಅಳತೆಗೆ ತಕ್ಕಂತೆ ಇದ್ರೇನೆ ಚಂದ. ಈಗ ಮುನ್ನೂರು ಗ್ರಾಮ್ ಚಿಕನ್ ಚಿಕನ್ಗೆ ಈ ತರ ತಗೊಂಡಿದ್ದೀನಿ ನೋಡಿ ಒಂದ್ ಮೊಟ್ಟೆ. ಕುರ್ಕುರೆ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದ್ರೆ ಈ ಅಡುಗೆಗೆ ಇವತ್ತಿದೆ ಸ್ಪೆಷಲು. ನೋಡ್ತೀರಾ ಮುಂದೆ, ವೇಟ್ ಮಾಡಿ. ಇವಾಗ ಚಿಕನ್ಗೆ ಎಲ್ಲ ಕಲಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಎಲ್ಲ ಮಸಾಲೆ ಹಿಡಿಯೋ ತರ ಚೆನ್ನಾಗಿ ಕಲಸ್ಕೊಂಡು ಹ್ಮ್ ಕಲ್ಸ ಆಗೈತೆ ನೋಡಿ, ಈ ತರ ಕಾಣುತ್ತೆ ಕಲ್ಸಾದ್ಮೇಲೆ. ಆಗ್ಲೇ ಹೇಳಿದ್ನಲ್ಲ, ಕುರ್ಕುರೆ ತಗೋ ಬಂದಿರೋದೆಲ್ಲನೂ ಎಲ್ಲಾನು ಒಂದಕ್ಕೆ ಹಾಕೊಂಡಿದೀನಿ. ಇದು ಯಾವ ತರ ಮಾಡ್ಬೇಕಂದ್ರೆ ಪುಡಿ ಮಾಡ್ಬೇಕು, ಪೌಡರ್ ತರ ಮಾಡಬಾರ್ದು, ಒಂದು ರಾಗಿ ಕಾಳು ತರ ಆ ರೀತಿ ಇರ್ಬೇಕು. ಪುಡಿ ಮಾಡ್ಕೊಳ್ಳೋಣ ಬನ್ನಿ. ಕುರ್ಕುರೆ ಎಲ್ಲ ಪುಡಿ ಮಾಡಿ ಇದಕ್ಕೆ ಹಾಕಿ ಕಲ್ಸ್ಕೊಂಡಿದ್ದೀನಿ ನೋಡಿ, ಯಾವ ತರ ಕಾಣಿಸ್ತಾ ಇದೆ.
ಗುರು, ಫೈನಲ್ ಆಗಿ ರೆಡಿಯಾಗಿದೆ Kurkure chicken. ಟೇಸ್ಟ್ ಆಗೈತೆ, ನೋಡೋಣ ಬನ್ನಿ.
ನಿಮ್ಮನ್ನ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಇದೆ ಅಂತ ಎಲ್ಲ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೇಸ್ಟ್ ಚೆನ್ನಾಗಿದೆ. ಆ ಪುಡಿ ಏನಿದೆ ಅದೆಲ್ಲ ಕುರ್ಕುರೆ ಅದಿನ್ನೂ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ.